ಹಲೋ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನಂತೂ ಚೆನ್ನಾಗಿಲ್ಲ. ನನಗೆ ಫುಲ್ ಕೋಲ್ಡ್ ಆಗಿ, ಫೀವರ್ ಆಗಿ ನನ್ನ ವಾಯ್ಸ್ ಫುಲ್ ಹೋಗಿದೆ. ಆದ್ರೂ ಇವತ್ತು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಈ ನಾನು ಮಾಡೋ ವೀಡಿಯೋದಿಂದ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಪ್ರತಿಯೊಂದು ಮನೇಲೂ ಹೆಣ್ಮಕ್ಳು ಮನಿ ಸೇವಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಅನ್ಬೋದು. ಹಾಗಂತ ಹೇಳ್ಬಿಟ್ಟು ಹುಡುಗರು ಮನಿ ಸೇವಿಂಗ್ ಮಾಡಲ್ಲ ಅಂತಲ್ಲ. ಈಗಿನ ಇದರಲ್ಲಿ ಕಂಪೇರ್ ಮಾಡಿದ್ರೆ ಹುಡುಗಿರೇ ಜಾಸ್ತಿ ಖರ್ಚು ಮಾಡೋದು, ಶಾಪಿಂಗ್ ಅದು ಇದು ಅಂತ ಖರ್ಚು ಮಾಡ್ತಾರೆ. ಹುಡುಗರು ತುಂಬ ಸೇವಿಂಗ್ ಮಾಡ್ತಾರೆ. ಅದರಲ್ಲಿ ಮದುವೆ ಆದ ಹೆಣ್ಮಕ್ಳಂತೂ ಖಂಡಿತವಾಗಲೂ ಅಲ್ಪನೋ ಸ್ವಲ್ಪನೋ ಹಣ ಮಿಕ್ಕಿದ್ರಲ್ಲಿ ಒಂದು ಸಾಸಿವೆ ಡಬ್ಬದೊಳಗೆ ಹಾಕಿಡೋದು, ಅಕ್ಕಿ ಡಬ್ಬದೊಳಗೆ ತೆಗೆದಿಡೋದು, ಈ ಥರ ಎಲ್ಲ ಮದುವೆ ಆದ ಹೆಣ್ಮಕ್ಳು ಮಾಡೇ ಮಾಡ್ತಾರೆ. ಸೊ ಮನೇಲಿ ಗೊತ್ತಿಲ್ಲದೆ, ಅವರವರ ಗಂಡಂದಿರಿಗೆ ಗೊತ್ತಿಲ್ಲದಂತೆ ಸೇವಿಂಗ್ ಮಾಡ್ತಾರೆ. ಸೇವಿಂಗ್ ಮಾಡೋ ಉದ್ದೇಶ ಅವರು ಕೆಟ್ಟದಾಗಿ ಇರಲ್ಲ. ಸೊ ಮನೆಗೆ ಏನಾದರೂ ಮುಂದಕ್ಕೆ ಯೂಸ್ ಆಗಲಿ, ಏನಾದರೂ ಕಷ್ಟ ಬಂದರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೇವಿಂಗ್ ಮಾಡ್ತೀವಿ. ಬಿಟ್ಟರೆ ಮನೇಲಿ ಗೊತ್ತಾಗಬಾರ್ದು, ಗಂಡಂದಿರಿಗೆ ಗೊತ್ತಾಗಬಾರ್ದು ಅಂತೆಲ್ಲ ಸೇವಿಂಗ್ ಮಾಡೋಕ್ಕೆ ಹೋಗಲ್ಲ. ಏನೇ ಒಂದು ಹೆಣ್ಮಕ್ಳು ಸೇವಿಂಗ್ ಮಾಡಿದ್ರು ಮನೆಯವರಿಗೇನೆ ಆಗಿರುತ್ತೆ. ಸೊ ಹಾಗೆ ಆಗಿ ನಾನು ಅಷ್ಟೇ ಒಂದಷ್ಟೋ ಇಷ್ಟೋ ಅಮೌಂಟನ್ನು ಸೇವಿಂಗ್ ಮಾಡ್ತಾ ಬರ್ತಾಯಿದ್ದೆ. ಮುಂಚೆಯಿಂದನೂ ನನಗೆ ಅಮೌಂಟ್ ಸೇವಿಂಗ್ ಮಾಡೋದ್ರಲ್ಲಿ ನನಗೆ ತುಂಬ ಇಷ್ಟ. ಸಿಕ್ಕಿದ ಅಮೌಂಟಲ್ಲಿ ಸ್ವಲ್ಪ ಎತ್ತಿಡ್ತಾ ಇದ್ದೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ. ನಾ ಮುಂಚೆ ಏನು ಮಾಡ್ತಿದ್ದೆ ಅಂತಂದರೆ, ಈ ಥರ ಬಾಕ್ಸ್ ಒಳಗೆ ಹಾಕಿ ಹಾಕಿಡ್ತಾ ಇದ್ದೆ. ಸೊ ಇದನ್ನು ಹೀಗೆ ಓಪನು ಮಾಡ್ಬೋದು, ಓಪನ್ ಮಾಡಿ ಹಾಕ್ಬೋದು. ಇಲ್ಲಾಂತಂದರೆ ನಾನು ಏನು ಮಾಡ್ತಿದ್ದೆ, ಓಪನ್ ಮಾಡಿ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಲಾಕ್ ಮಾಡಿಬಿಡ್ತಾ ಇದ್ದೆ. ಲಾಕ್ ಮಾಡಿ ಕೀನ ಎತ್ತಿಡ್ತಿದ್ದೆ, ಇದ್ರ ಒಳಗಡೆಯಿಂದ ಹಾಕ್ತಾಯಿದ್ದೆ. ಸೊ ಈ ಥರ ಡಬ್ಬದಲ್ಲಿ ನಾನು ಮನಿನ ಸೇವಿಂಗ್ ಮಾಡ್ತಾಯಿದ್ದೆ. ಅದು ಏನಾಗ್ತಿತ್ತು ಅಂತಂದರೆ, ನನಗೆ ಕ್ಯೂರಿಯಾಸಿಟಿಗೆ ಫಿಫ್ಟೀನ್ ಡೇಸ್ ಆರು ಒನ್ ಮಂತಿಗೆ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ, ಎಷ್ಟಾಗಿರ್ಬೋದು, ಎಷ್ಟು ನಾನು ಸೇವಿಂಗ್ ಮಾಡಿದ್ದೀನಿ ಅಂತ. ಸೊ ಈ ಥರ ಮಾಡ್ತಾ ಇರಬೇಕಾದ್ರೆ ಒಂದಿನ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಇದು ನೋಡಿದೆ, ಈ ಥರ ಬಾಕ್ಸ್ ಸೇವಿಂಗ್ ಮಾಡೋ ಮನಿ ಬಾಕ್ಸನ್ನು ನಾನು ನೋಡಿದೆ. ಇದು ತುಂಬಾ ಯೂಸ್ಫುಲ್ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡೆ. ಇದು ಎಲ್ಲ ಆ್ಯಪ್ಗಳಲ್ಲೂ ಸಿಗುತ್ತೆ. ನೀವು ಈ ಥರ ಬಾಕ್ಸ್ ಬೇಕು ಅಂತಂದರೆ ಗೂಗಲಲ್ಲಿ ಹೋಗಿ ಇದರದ್ದು ಫೋಟೋ ಹಾಕಿದ್ರೆ ಸಾಕು, ಯಾವ ಯಾವ ಆ್ಯಪಲ್ಲಿ ಸಿಗುತ್ತೆ ಅಂತ ತೋರಿಸ್ತಾರೆ. ಇದು ಎಷ್ಟೊಂದು ಯೂಸ್ಫುಲ್ ಅಂತಂದರೆ ನಿಜವಾಗ್ಲೂ ಇದು ತಗೊಂಡಿದ್ಮೇಲೆ ಫುಲ್ ಕಂಪ್ಲೀಟ್ ಆದಮೇಲೆ ನನಗೆ ಅನ್ನಿಸ್ತು, ನನಗೇನೋ ಒಂಥರ ಪ್ರೌಡ್ ಫೀಲ್ ಬಂತು. ಇಲ್ಲಿ ನೋಡಿ, ಇಲ್ಲಿ five hundred rupees, hundred rupees, two hundred rupees ಇರುತ್ತೆ. ಒಂದು ಸೈಡ್ ಫುಲ್ ಇರುತ್ತೆ. ಒಂದು ಸೈಡ್ ಫುಲ್ ಕಂಪ್ಲೀಟ್ ಮಾಡಿದ್ರೆ ಫಿಫ್ಟಿ ತೌಸಂಡ್, ಇನ್ನೊಂದು ಸೈಡ್ ಕಂಪ್ಲೀಟ್ ಮಾಡಿದ್ರೆ ಫಿಫ್ಟಿ ತೌಸಂಡ್. ಹಾಗಾಗಿ ಒನ್ ಲ್ಯಾಕ್ ರುಪೀಸ್ ಇದ್ರೊಳಗಡೆ ಮನಿ ಸೇವ್ ಮಾಡ್ಬೋದು. ನನಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದು ಇದ್ರೊಳಗಡೆ ಒನ್ ಲ್ಯಾಕ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಕಂಪ್ಲೀಟ್ ಆದಮೇಲೆ ಅನ್ನಿಸ್ತು ಒನ್ ಲ್ಯಾಕ್ಗಿಂತ ಜಾಸ್ತಿನೇ ಹಾಕ್ಬೋದು ಅಂತ. ಯಾವ ರೀತಿ ಅಂತಂದರೆ, ಇವಾಗ ಎಕ್ಸಾಂಪಲ್ ನೀವು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇದ್ರೊಳಗಡೆ ಹಾಕಿದ್ದೀರ ಅಂತಂದರೆ, ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಇದೆ, ಅದನ್ನು ಸ್ಕ್ರ್ಯಾಚ್ ಮಾಡ್ತಾ ಹೋಗೋದು. ನೀವು ಎಷ್ಟೆಷ್ಟು ಅಮೌಂಟ್ ಹಾಕ್ತೀರಾ, ಫೈವ್ ಹಂಡ್ರೆಡ್ ಆಗಲಿ, ಟೂ ಹಂಡ್ರೆಡ್ ಆಗಲಿ, ಹಂಡ್ರೆಡ್ ರುಪೀಸ್ ಆಗಲಿ, ಎಷ್ಟೆಷ್ಟು ಹಾಕ್ತೀರಾ, ಇಲ್ಲಿ ಒಂದು ಸ್ಕೆಚ್ ಪೆನ್ ತಗೊಂಡು ಸ್ಕ್ರ್ಯಾಚ್ ಮಾಡ್ಕೊಂಡು ಹೋದರೆ ನಿಮಗೆ ಎಷ್ಟು ಅಮೌಂಟ್ ಕಂಪ್ಲೀಟ್ ಆಗಿದೆ ಎಲ್ಲ ಇಲ್ಲೇ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಇವಾಗ ತ ಫೈವ್ ತೌಸಂಡ್ ಹಾಕ್ತೀರಾ, ಫೈವ್ ತೌಸಂಡ್ ರುಪೀಸ್ ಇಲ್ಲಿ ಸ್ಕ್ರ್ಯಾಚ್ ಮಾಡೋದು. ಆವಾಗ ನಿಮಗೆ ಇದು ಫುಲ್ ಕಂಪ್ಲೀಟ್ ಒಂದು ಸೈಡ್ ಕಂಪ್ಲೀಟ್ ಆದಮೇಲೆ ಎಗೇನ್ ಸೇಮ್ ಅದೇ ರೀತಿ ಇಲ್ಲಿಯೂ ಸ್ಕ್ರ್ಯಾಚ್ ಮಾಡ್ತಾ ಹೋಗೋದು. ಆ ರೀತಿ ಅದು ಮಾಡ್ತಾ ಹೋದರೆ ನಿಮಗೆ ಕಂಪ್ಲೀಟ್ ಆಗಿದ್ದು ಗೊತ್ತಾಗುತ್ತೆ. ಸೊ ನೀವು ನಂಬ್ತೀರಾ ಬಿಡ್ತೀರಾ, ನಾನು ಈ ಬಾಕ್ಸಲ್ಲಿ ಹಾಕ್ತಾ ಇರಬೇಕಾದ್ರೆ five hundred rupees thousand rupees ಈ ಥರ ಹಾಕ್ತಾ ಇದ್ದೆ. ಸಮ್ಟೈಮ್ ಏನು ಮಾಡ್ತಾ ಇದ್ದೆ ಅಂತಂದರೆ ಫೈವ್ ಹಂಡ್ರೆಡ್ ರುಪೀಸ್ ಹಾಕು, ಇನ್ನು ಫೈವ್ ಹಂಡ್ರೆಡ್ ರುಪೀಸ್ ನನ್ನ ಖರ್ಚಿಗಿರಲಿ ಅಂತ ಹೇಳ್ಬಿಟ್ಟು ಎತ್ತಿಡ್ತಿದ್ದೆ. ಬಟ್ ಈ ಬಾಕ್ಸ್ ಬಂದ ಮೇಲಂತೂ ನನ್ನ ಖರ್ಚಿಗೂ ಸಹ ಅಮೌಂಟ್ ತೆಗೆದಿಟ್ಕೋತಾ ಇರಲಿಲ್ಲ. ಇದು ಫುಲ್ ಕಂಪ್ಲೀಟ್ ಆಗಲಿ, ಆದಷ್ಟು ಬೇಗ ಕಂಪ್ಲೀಟ್ ಆಗಿ ನಾನು ಒನ್ ಲ್ಯಾಕ್ ಮಾಡಬೇಕು ಅಂತೇಳೋ ಒಂದು ಕ್ಯೂರಿಯಾಸಿಟಿಗೆ ನಾನು ಖರ್ಚಿಗಿರೋ ಅಮೌಂಟನ್ನು ಸಹ ಇದ್ರೊಳಗಡೆ ಹಾಕ್ತಾಯಿದ್ದೆ. ನಿಜವಾಗ್ಲೂ ಈ ಬಾಕ್ಸ್ ತುಂಬಾ ಯೂಸ್ಫುಲ್ ಆಗುತ್ತೆ. ಆ ಥರ ಬಾಕ್ಸಿಗೆ ಹಾಕ್ತಿದ್ರೆ ನಾವು ಏನು ಮಾಡ್ತೀವಿ ಅಂತಂದರೆ, ಎಮರ್ಜೆನ್ಸಿ ಬಂತು ಅಂತಂದರೆ ತೆಗೆದಿಡ್ತೀವಿ, ಮಧ್ಯದಲ್ಲಿ ಖರ್ಚು ಮಾಡಿಬಿಡ್ತೀವಿ. ಈ ಥರ ಬಾಕ್ಸ್ ತಗೊಂಡ್ರೆ ನಮಗೆ ಅದು ಕಂಪ್ಲೀಟ್ ಆಗೋ ತನಕ ಎಂಥದೇ ಪ್ರಾಬ್ಲಮ್ ಬಂದರೂ ನಮಗೆ ತೆಗಿಯೋಕ್ಕೆ ಮನ್ಸು ಬರಲ್ಲ. ಇಲ್ಲ ಒಂದೇ ಸತಿ ಇದು ಕಂಪ್ಲೀಟ್ ಆದಮೇಲೆ ತಗೊಳ್ಳೋಣ ಅಂತ ಅನಿಸುತ್ತೆ. ನಿಜವಾಗ್ಲೂ ನೀವು ಈ ಥರ ಬಾಕ್ಸ್ ತಗೊಂಡು ಮನಿ ಸೇವ್ ಮಾಡಿ ನೋಡಿ, ನಿಮಗೇನೆ ಒಂಥರ ಪ್ರೌಡ್ ಫೀಲ್ ಬರುತ್ತೆ. ಇವಾಗ ಇದು ಫುಲ್ ನಂದು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇದ್ರ ಒಳಗಡೆ ಇವಾಗ ಫುಲ್ ಕಂಪ್ಲೀಟ್ ಮಾಡಿ ನಾನು ಒನ್ ಲ್ಯಾಕ್ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ನಾನು ಜಾನ್ ಆರ್ ಫೆಬ್ಬಲ್ಲೇನೋ ಸ್ಟಾರ್ಟ್ ಮಾಡಿದ್ದು, ಒನ್ ಇಯರ್ ಹತ್ರ ಹತ್ರ ಆಯಿತು ಇದು ಕಂಪ್ಲೀಟ್ ಮಾಡಲಿಕ್ಕೆ. ಅದರಲ್ಲಿ ಒಂದು ತ್ರೀ ಮಂತ್ ನಾನು ಬಿಟ್ಬಿಟ್ಟಿದೆ, ಮನಿ ಹಾಕೋಕ್ಕಾಗಲೇ ಇರಲಿಲ್ಲ. ಸೊ ಹಾಗಾಗಿ ಬಿಟ್ಟಿದ್ದೆ. ಇವಾಗ ಕಂಪ್ಲೀಟ್ ಮಾಡಿದ್ದೀನಿ. ನನಗೇನೆ ಒಂಥರ ಪ್ರೌಡ್ ಫೀಲ್ ಅಂತ ಅನ್ನಿಸ್ತಾ ಇದೆ. ನಾನು ಇದ್ರ ಒಳಗಡೆ ಅಮೌಂಟ್ ಹಾಕಿ ಒನ್ ಲ್ಯಾಕ್ ಸೇವ್ ಮಾಡಿದ್ದೀನಿ ಅಂತ ನನಗೇನೆ ಒಂಥರ ಖುಷಿ ಆಗ್ತಿದೆ. ಸೊ ನೀವು ಅಷ್ಟೇ ಅಲ್ಲಿಲ್ಲೇ ಅಮೌಂಟ್ ತೆಗೆದು ಇಡೋಂಥವ್ರಿಗೆ ನಾನು ಹೇಳ್ತಿರೋದು, ಈ ಥರ ವೀಡಿಯೋಸ್ ಯಾರಿಗೆ ಯೂಸ್ಫುಲ್ ಆಗುತ್ತೆ ಅವರಿಗೆ ಹೇಳ್ತಾ ಇದ್ದೀನಿ. ಈ ಥರ ಬಾಕ್ಸ್ ತಗೊಂಡು ಇದ್ರ ಒಳಗಡೆ ಸೇವ್ ಮಾಡ್ತಾ ಬನ್ನಿ. ಹಾಗೇನೆ ನೀವು ಎಷ್ಟೆಷ್ಟು ಅಮೌಂಟ್ ಹಾಕ್ತೀರಾ ಇಲ್ಲಿ ಸ್ಕ್ರ್ಯಾಚ್ ಮಾಡ್ತಾ ಬನ್ನಿ. ಇದು ಕಂಪ್ಲೀಟ್ ಆದಮೇಲೆ ನಿಮಗೇನೆ ಏನಕ್ಕಾದರೂ ಒಂದು ಇದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ನಿಸಿದ್ರೆ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಗಳಿಗೆ ಇದನ್ನು ಶೇರ್ ಮಾಡಿ, ಅವ್ರುಗಳಿಗೂ ಯೂಸ್ ಯೂಸ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye, take care, love you all.